ನಮಸ್ಕಾರ ರೈತ ಬಂಧುಗಳೇ, ನಾವಿಲ್ಲಿ ಹೊನ್ನಾಳಿ ತಾಲೂಕು ನ್ಯಾಮತಿ ತಾಲೂಕಲ್ಲಿದ್ದೀವಿ.
ಅಲ್ಲ, ನ್ಯಾಮತಿ ತಾಲೂಕು.
ನ್ಯಾಮತಿ ತಾಲೂಕಿನಲ್ಲಿ ನಮ್ಮ ಸ್ನೇಹಿತರಾದಂಥ ಸತ್ಯಣ್ಣವ್ರ ತೋಟದಲ್ಲಿ, ಅಡಿಕೆ ತೋಟದಲ್ಲಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದು ಅಡಿಕೆ ತೋಟ. ಇಲ್ಲಿ ಈ ಥರ ಇತ್ತು ಕಳೆ ಇವ್ರ ಹೊಲದಲ್ಲಿ. ಇದು ಕಳೆ ಇರೋದು ಅವ್ರ ಹೊಲದಲ್ಲೇ ಈಗ. ಅದಕ್ಕೆ ನಾವು ನಮ್ದು ಈ ಥರ ಇದೆ, ಆರ್ಗ್ಯಾನಿಕ್ Weedout ಬಂದಿದೆ ಕಳೆನಾಶಕ, ಅದನ್ನು ಒಂದ್ಸಲ ಸ್ಪ್ರೇ ಮಾಡಿ ನೋಡ್ರಿ ಅಂತ ಹೇಳಿ ಹೇಳಿದ್ವಿ. ಈ ಥರ ಇದ್ದಂಥ ಕಳೆ ಇದು ಸ್ಪ್ರೇ ಮಾಡಲಾರ್ದ ಇರೋದು, ಇದು ಸ್ಪ್ರೇ ಮಾಡಿರೋದು. ನಮಸ್ಕಾರ ಸತ್ಯಣ್ಣರೇ, ಇದು ನಿಮ್ಮದೇ ಹೊಲ ತಾನೇ?
ನಮಸ್ಕಾರ. ಹೌದು,
ಈಗ ಎಷ್ಟು ದಿನ ಆಯ್ತು ಇದಕ್ಕೆ ಸ್ಪ್ರೇ ಮಾಡಿದ್ದು?
ಇವತ್ತು ಒಂಬತ್ತು ದಿವಸ ಆಯ್ತು.
ಒಂಬತ್ತು ದಿನ ಆಯಿತು. ರಿಸಲ್ಟ್ ಬಂದಿದೇನಾ?
ರಿಸಲ್ಟ್ ಹಿಂಗೆ ಕಾಣ್ತಾ ಇದೆ ನೋಡಿ.
ಎಷ್ಟು ಕ್ಯಾನ್ ಹೊಡೆದಿರಿ ನೀವೀಗ?
ಇದು ಏಳು ಕ್ಯಾನ್ ಹೊಡ್ದು,
ಏಳು ಕ್ಯಾನ್ ಹೊಡೆದಿರಿ. ಆ್ಯಕ್ಚುಲಿ ಆರು ಕ್ಯಾನಿಗೆ ಹೊಡೆಯಕ್ಕೆ ಹೇಳಿದ್ವಿ ನಾವು.
ಏಳು ಏಳು ಆರು ಒಂದು ಹಾಕಕ್ಕರೆ ಆರು ನೀರು ಹಾಕಿದ್ವಿ, ಇದೊಂದು ಹಾಕ್ಯಂದ್ರೆ ಏಳು ಆಯ್ತು.
ನೀರು ಹಾಕೊಂಡಿರ ಹೊಡೆದಿರ ಆಯ್ತು. ಆ ಬಾಟ್ಲ್ ತೋರಿಸ್ರಿ, ಆ ಬಾಟ್ಲ್ ಇದೆ ತಾನೇ ಬಾಟ್ಲ್ ನೀವು ಹೊಡೆದಿರೋದು Weedout.
ಏಳು ಕ್ಯಾನಿಗೆ ಬಂತು. ಹಾಂ, ಇದೆ ಇದೆ ಬಂತು Weedout ಅಂತ. ಹಾಂ
ಈ ಥರ ರಿಸಲ್ಟ್ ಬಂದಿದೆ ನಿಮಗೆ. ಈ ಥರ ಇದ್ದಂಥ ಕಳೆ ಇಲ್ಲಿ ಕಾಣ್ತಿರ್ಬೋದು ರೈತ ಬಂಧುಗಳೇ.
ಹಾಂ
ನಾವು ನಿಮಗೆ ಸತ್ಯ ದರ್ಶನ ಮಾಡಿಸ್ತಾ ಇದ್ದೀವಿ, ಯಾವುದೇ ಸುಳ್ಳು ಹೇಳ್ತಾ ಇಲ್ಲ. ಅವ್ರದ್ದೇ ಹೊಲದಲ್ಲೇ ಬಂದಿದ್ದೀವಿ. ಈ ಥರ ಆಗಿದೆ. ಇವತ್ತಿಗೆ ಒಂಬತ್ತನೇ ದಿನ ಆಯ್ತಲ್ಲ ಸರ್?
ಹೌದು ಸರ್, ಒಂಬತ್ತು.
ಈ ಇವತ್ತಿಗೆ ಒಂಬತ್ತು ದಿನ ಆಗಿದೆ. ಇಲ್ಲಿ ಸ್ವಲ್ಪ ಕರ್ಕೆ ಇದೆ, ಕರ್ಕೆಗೆ ಎರಡು ಸರಿ ಹೊಡಿಬೇಕು, ಎರಡರಿಂದ ಮೂರು ಸರಿ. ಅದು ಅದು ಕೂಡ ಹೋಗುತ್ತೆ ಕರ್ಕೆನು. ಈ ಥರ ನೋಡ್ರಿ, ಅಲ್ಲಿ ಇದ್ದಿದ್ದು ನಿಮಗೆ ಕಾಣ್ತಾ ಇದೆ. ಈ ಥರ ಒಣಗ್ತಾ ಇದೆ. ಇವತ್ತಿಗೆ ಒಂಬತ್ತು ದಿನ, ಇನ್ನು ಹದಿನೈದು ಹದಿನಾರು ದಿನಕ್ಕೆ ಇದು ಪೂರ್ತಿ ನೆಲ ಬಿಟ್ಟಿರುತ್ತೆ. ಮಲ್ಚಿಂಗ್ ಯಾವ ಥರ ಮಲ್ಚಿಂಗ್ ಮಾಡ್ತೀನಿ ಆ ಥರ ಆಗ್ತಾ ಇದೆ ನೋಡಿ, ಕಾಣ್ತಾ ಇದೆ ನಿಮಗೆ. ಈ ಆರ್ಗ್ಯಾನಿಕ್ ಕಳೆನಾಶಕದ ಕೆಲಸ ಏನಂದರೆ, ಹೊಲದಲ್ಲಿರ್ತಕ್ಕಂಥ ಜೀವಾಣುಗಳನ್ನ ಯಾವುದೇ ಕಾರಣಕ್ಕೂ ಸಾಯೋದಕ್ಕೆ ಬಿಡೋದಿಲ್ಲ. ಇಲ್ಲಿ ಇದೇ ಹುಲ್ಲೇ ನಿಮಗೆ ಗೊಬ್ಬರ ಕನ್ವರ್ಟ್ ಆಗ್ತದೆ. ಜೀವಾಣುಗಳು ಯಾವುದೇ ತೊಂದರೆ ಇಲ್ಲ, ಭೂಮಿಗೂ ಹಾನಿಲ್ಲ, ಮನುಷ್ಯನಿಗೂ ಹಾನಿಲ್ಲ. ಈ ಥರ ನೋಡ್ತಾ ಇದ್ದಾರೆ ನೀವು. ಆ ಥರ ಇದ್ದಂಥ ಒಂದು ಕಳೆ ಈ ಥರ ಆಗಿದೆ. ಸತಣ್ಣರಿಂದ ರೈತರು ಬಳಸ್ಬೋದಾ?
ನಮಗೆ ಸದ್ಯ ಇಷ್ಟು ನಮ್ಗೆ ಹಿಡಿಸೈತಿ, ನಾವು ಬಳಸ್ತಾ ಇದ್ದೇವೆ.
ಹಾ ರೀ, ಆಯ್ತಾಯ್ತು. ಬೇರೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೊಡಿಬೋದು ಒಳ್ಳೇದು ಅಂತ ಹೇಳ್ತಾ ಇದ್ದೇವೆ. ಕರಿಕೆ ಒಂದು ಬಿಟ್ಟು ಬೇರೆದೆಲ್ಲ ಹಾಗಿದೆ.
ಅದೇ ಕೆಮ್ ಕೆಮಿಕಲ್ ಹೊಡೆದು ಹೊಡೆದು ಭೂಮಿ ಹಾಳಾಗಿದೆ,
ಹಿಂಗಾಗಿಂದ ನೀವು ಕೊಟ್ಟದ್ದು ಒಳ್ಳೆ ಕೆಲಸ ಏನು ಕೊಟ್ಟು ಆಗೈತಿ ಮಾಡಿದೆ ನೋಡಿ.
ಇದ್ರ ಹೊಡೆದ ಎಂತ ಹಳ್ಳು ಉದುರಲ್ಲ ಅನ್ನೋದು. ಹಾ
ಯಾವ್ದೋ ಬಳ್ಳಿ ಇತ್ತು, ಈ ಬಳ್ಳಿನೂ ಸಹ ಒಣಗೈತೆ ನೋಡಿ.
ಹಾ ಹಾ ಬಳ್ಳೆನೂ ಹೋಗಿದೆ ಅಲ್ಲ, ಪ್ರತಿಯೊಂದು ಹೋಗುತ್ತೆ. ಕರೆಕ್ಟಾಗಿ ಇದು ಮಾಡ್ಕೊಂಡ್ರೆ ಪ್ರತಿಯೊಂದು ಹೋಗುತ್ತೆ. ಸ್ವಲ್ಪ ಇದೆ ಕರಕೆ ಮತ್ತು ಜೇಕು ಸ್ವಲ್ಪ ಲೇಟು.
ಆಮೇಲೆ ಜಾಲಿ ಗಿಡ ಒಂದು ಹೋಗಿಲ್ಲ.
ಹಾ, ಅದು ಕೂಡ ಹೋಗುತ್ತೆ, ಅದಕ್ಕೆ ಅದು ತಾಗಿಲ್ಲ.
ಹ್ಮ್
ಅದೇ ಅದಕ್ಕೆ ಹಾ ಬೇರೆ ಬೇರೆ ಬರ್ತಿದೆ, ಹೋಗುತ್ತೆ.
ಒಟ್ಟು ಬೇರೆ ಇದಾಗೈತಿ, ನೋಡ್ಬೇಕು, ಬರ್ಬೇಕು, ನೋಡ್ಬೇಕು.
ಇಪ್ಪತ್ತು ದಿನ ಆದ್ಮೇಲೆ ಅದು ಕೂಡ ಹೋಗ್ತದೆ, ನಿಮ್ಗೆ ಯಾವುದು ಉಳಿಯಲ್ಲ ಇಲ್ಲಿ.
ಹ್ಮ್.
ನಿಮ್ಮೊಂದು ಅಮೂಲ್ಯ ಸಮಯ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. Thank you, thank you very much.